Chikkamagalore ನಗರದಲ್ಲಿಂದು ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರಾದ ಭರತೇಶ್ ಕಾಂಗ್ರೆಸ್ ಸರ್ಕಾರದ ರೈತಪರ ಯೋಜನೆಗಳ ಕುರಿತು ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ರೈತರ ಬಗ್ಗೆ ವಿಶಿಷ್ಟ ಕಾಳಜಿ ಹೊಂದಿರುವ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರೈತರಿಗಾಗಿ ಸಹಕಾರಿ ಬ್ಯಾಂಕ್ಗಳಲ್ಲಿ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಮಾಡುವುದಾಗಿ ತಿಳಿಸಿದ್ದು ಶ್ಲಾಘನೀಯ ಕಾರ್ಯವಾಗಿದ್ದು, ಮುಖ್ಯಮಂತ್ರಿಗಳು ರೈತ ನಾಯಕ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದು ಹೇಳಿದರು. ಇನ್ನು Chikkamagaluru ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಬೆಳಗಾವಿಯ ಅಧಿವೇಶನದಲ್ಲಿ ಜಿಲ್ಲೆಯ ಹಲವು ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಹರಿಸುವ ಕೆಲಸ ಮಾಡಿದ್ದು, ಚಿಕ್ಕಮಗಳೂರನ್ನ ಬರಪೀಡಿತ ಪ್ರದೇಶವಾಗಿ ಘೋಷಿಸಬೇಕೆಂಬ ಅವರ ನಿಲುವನ್ನ ಕಿಸಾನ್ ಕಾಂಗ್ರೆಸ್ ಅಭಿನಂದಿಸುತ್ತದೆ. ಅಲ್ಲದೆ ಸಖರಾಯಪಟ್ಟಣ ಭಾಗದ ಎರಡಕ್ಕಿ ಬೈಲು, ಪಾದುಮನೆ ಭಾಗದಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಕುಟುಂಬಗಳು ಹಕ್ಕುಪತ್ರ ಇಲ್ಲದೆ ಜೀವನ ನಡೆಸುತ್ತಿದ್ದು, ಶಾಸಕರು ಅವರಿಗೆ ಸಹ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯ ಮಾಡಿದ್ದು ಸ್ವಾಗತಾರ್ಹ ಎಂದರು.
ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿಗಳು ಸೇರ್ಕೊಂಡು ನಮಗೆ ಸಹಕಾರ ಸಂಘಗಳದ್ದು ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಹೃತ್ಪೂರ್ವಕ ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಶಾಸಕರು ಅನ್ ಅಂದಾಗೆ ನಮ್ಮ ಚಿಕ್ಕಮಗಳೂರು ಶಾಸಕರು ತಮ್ಮಯ್ಯನವರು ಬರಪೀಡಿತ ಮ ಘೋಷಣೆ ಮಾಡಬೇಕು ನಮ್ಮ ಚಿಕ್ಕಮಗಳೂರು ತಾಲೂಕನ್ನು, ಮತ್ತು ಲಕ್ಕೆ ಹೋಬಳಿಗೆ ಕುಡಿಯೋ ನೀರು ಸಮಸ್ಯೆ ಬಗ್ಗೆ, ಮತ್ತು ಮಲ್ನಹಳ್ಳಿ ಪಂಚಾಯತಿ ಬಗರುಕುಂ ಜಮೀನು ಬಗ್ಗೆ, ಮತ್ತು ಪ್ರಾ ಆನೆ ಸಂರಕ್ಷಣಾ ಸಂರಕ್ಷಣೆ ಇದು ಮಾಡೋ ಇದ್ರ ಬಗ್ಗೆ ಇದ್ರ ಬಗ್ಗೆ ಬಿಳಿಕಳ್ಳಿ ಪಂಚಾಯತಿ ಪಾದ್ಮನೆ ಎಡಕ್ಕಿ ಬೈಲು ಇದ್ರ ಅಲ್ಲಿ ಹಕ್ಕುಪತ್ರ ನೀಡುವ ಬಗ್ಗೆ ಗಮನ ಸೆಳೆದಿದ್ದಾರೆ ನಮಗೆ ಬೆಳಗಾವಿ ಅಧಿವೇಶನದಲ್ಲಿ. ತುಂಬ ಖುಷಿ ಪಡೋ ವಿಷಯ. ಅದ್ರ ಬಗ್ಗೆ ಅದನ್ನು ನಾವು ನಿಮ್ಮ ಮುಖಾಂತರ ಅವ್ರಿಗೆ ತಿಳಿ ತಿಳಿಸ್ಬೇಕಂತೇಳಿ, ವಂದನೆ ಕೃತಜ್ಞತೆ ಹೇಳ್ಬೇಕಂತೇಳಿ ನಾವು ಈ ಪ್ರೆಸ್ ಕ ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ ಅಷ್ಟೇ. ಮತ್ತು ನಮ್ಮ ಜಿಲ್ಲೆ ಸಮಸ್ಯೆಗಳ ಬಗ್ಗೆ, ನೀರಿಂದಿರ್ಬೋದು, ರೈತರ ಸಮಸ್ಯೆ, ಮತ್ತು ಬರ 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 ಪರಿಹಾರ ಬಗ್ಗೆ, ಇದ್ರ ಬಗ್ಗೆ ಸ್ವಲ್ಪ ಚರ್ಚೆಗಳು ಮಾಡಿ.
Chikkamagaluru ತಾಲೂಕಿನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕಂತ ನಾವು ಹಾಂ
ಚಿಕ್ಕಮಗಳೂರು ಚಿಕ್ಕಮಗಳೂರು ತಾಲೂಕು ಏನಾಗ್ಬಿಟ್ಟಿದೆ ಅಂದರೆ, ಲಕ್ಕೆ ಹೋಬಳಿ ಅಂಬ್ಲೆ ಹೋಬಳಿಲಿ ತುಂಬ ಬರ ಪೀಡಿತ ಇದೆ. ಈ ಕಡೆ ಸ್ವಲ್ಪ ಮಲೆನಾಡು ಭಾಗದಲ್ಲಿ ಮಳೆ ಆಗುತ್ತೆ, ಬಟ್ ಅದನ್ನು ಪದ ಅದನ್ನು ಗಣನೆಯಲ್ಲಿ ಇಟ್ಕೊಂಡು ಚಿಕ್ಕಮಗಳೂರು ತಾಲೂಕನ್ನ ಬರ ಪೀಡಿತ ಮಾಡ್ತಾ ಇಲ್ಲ, ಮಾಡಿಲ್ಲ.
ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಂತ.
ಅದಕ್ಕೋಸ್ಕರ ಈ ಕಡೆ ಎರಡು ಹೋಬಳಿನೂ ಬರ ಪೀಡಿತ ಮಾಡಬೇಕು, ಮತ್ತು ಚಿಕ್ಕಮಗಳೂರು ತಾಲೂಕು ಫುಲ್ಲು ಬರ ಪೀಡಿತ. ಕಾಫಿ ಬೆಳೆಗಾರರು ನಷ್ಟದಲ್ಲಿದ್ದಾರೆ, ಎಲ್ಲರೂ ಬೆಸ್ಟ್ ನಷ್ಟದಲ್ಲೇ ಇದ್ದಾರೆ. ಬಟ್ ಮಳೆ ಇಲ್ದಿರೋದ್ರಿಂದ ಮಳೆ ಬರ ಪೀಡಿತ ಬಂದಿಲ್ಲ ಅಂದ್ಬಿಟ್ಟು ಒಂದು ಘೋಷಣೆ ಮಾಡಿದ್ದಾರೆ. ಅದನ್ನು ನಮ್ಮ ಬರ ಪೀಡಿತ ತಾಲೂಕು ಅಂತ ಘೋಷಣೆ ಮಾಡ್ಬೇಕಂತೇಳಿ ನಾವು ನಮ್ಮ ಮುಖಾಂತರ ಕೇಳ್ಕೊತೀವಿ.
Chikkamagaluru ತಾಲೂಕಿನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿಲ್ಲ. ಅಧಿಕಾರಿಗಳು ನೀರಿನ ಪ್ರಭಾವ ಇದೆ, ಲೆಕ್ಕೆ ಹೋಬಳಿ ಹಾಗೂ ಅಂಬಳೆ ಹೋಬಳಿಲಿ ನೀರಿನ ತುಂಬ ಸಮಸ್ಯೆ ಇದೆ. ಆದರೆ ಅದನ್ನು ಅವ್ರ ಲೆಕ್ಕಕ್ಕೆ ತಗೊಳ್ಳದಲ್ಲೇ ಬರಪೀಡ ಸರಿಯಾದ ಮಾಹಿತಿ ನೀಡದಲ್ಲೇ ಇವತ್ತು ನಮ್ಮ ಚಿಕ್ಕಮಗಳೂರು ತಾಲೂಕು ಲಕ್ಕೆ ಹೋಬಳಿ ಹಾಗೂ ಸಕ್ಕರೆಪಟ್ಟಣ ಬರಪೀಡಿತ ಪ್ರದೇಶ ಘೋಷಣೆ ಮಾಡಿಲ್ಲ. ಆದರೆ ನಮ್ಮ ಶಾಸಕರು ತಮ್ಮಣ್ಣವರು ಸದನದಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಲೆಕ್ಕೆ ಸಮ ಈ ಥರ ಸಮಸ್ಯೆ ಇದೆ, ನಯನ ಮೇಡಮು ಸಹ ಅಂಬಳೆಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಚಿಕ್ಕಮಗಳೂರು ತಾಲೂಕು ಲಕ್ಕೆ ಹೋಬಳಿ ಹಾಗೂ ಸಖರಾಯಪಟ್ಟಣ ಹೋಬಳಿ ಬರಪೀಡಿತ ಪ್ರದೇಶ ಘೋಷಣೆ ಮಾಡಬೇಕು ಅಂತ ಸದನದಲ್ಲಿ ಹೇಳಿದೆ. ನಾವು ಈ ಸಂದರ್ಭದಲ್ಲಿ ಜಿಲ್ಲಾ ಕಿಸಾನ್ ಸೆಲ್ಲಿಂದ ಅಭಿನಂದನೆ ತಿಳಿಸ್ತೀವಿ.
Suddi eighteen ಸದಾ ನಿಮ್ಮೊಂದಿಗೆ.